ಕೂಡ ಭ್ರಷ್ಟಾಚಾರ ಹೆಚ್ಚಾಗಿದೆ ಅಂತ ಹೇಳಿ ಹೇಳಿದ್ರು ಸರ್.
100ಕ್ಕೆ 100 ಬಸವರಾಜ ರಾಯರೆಡ್ಡಿಯವರು, BR Patil ಆಳಂದವರು ಮತ್ತು ಅನೇಕ ಕಾಂಗ್ರೆಸ್ಸಿನ ಶಾಸಕರು ಏನು ಹೇಳಕತ್ತಾರಲ್ಲ, ಅದು ಸತ್ಯವನ್ನು ಮಾತಾಡಕತ್ತಾರ. ಯಾಕೆಂದರೆ ಅವ್ರಿಗೆ ಒಂದು ರೀತಿ ಏನಾದಾರ ಒಂದು ಮೌಲ್ಯಾಧಾರಿತ ರಾಜಕಾರಣ ಮಾಡ್ಕೊಂಡು ಬಂದ ಕೆಲವೊಂದು ರಾಜಕಾರಣಿಗಳು ಕಾಂಗ್ರೆಸ್ನಾಗ ಹೋದಾರೆ. ಕಾಂಗ್ರೆಸ್ನಾಗ ಎಲ್ಲರೂ ಭ್ರಷ್ಟರೇ ಇಲ್ಲ, ಒಳ್ಳೆಯವ್ರು ಎಲ್ಲ ಪಕ್ಷನಾಗ ಹೋದಾರ, ಎಲ್ಲ ಪಕ್ಷನಾಗ ಕೆಲವೊಂದು ದುಷ್ಟರು ಅದಾರ. ಹಂಗೆ ಬಸವರಾಜ ರೆಡ್ಡಿಯವರು, ರಾಯರೆಡ್ಡಿಯವರು ಮೊನ್ನೆ ವಿಧಾನಸಭೆಯಲ್ಲಿ ಭಾಳ ಚೆನ್ನಾಗಿ ಮಾತಾಡಿದ್ರು ಉತ್ತರ ಕರ್ನಾಟಕ ಬಗ್ಗೆ. BR Patil Aland ಅಂದರೆ ಏನಾಗಿದೆ ಅಂದರೆ, ಒಟ್ಟು ನಮ್ಮ ದೇಶ, ನಮ್ಮ ಜನ, ನಮ್ಮ ಅಭಿವೃದ್ಧಿ ವಿಚಾರ ಮಾಡಬೇಕು ಹೊರತು ವ್ಯಾಪಕ ಭ್ರಷ್ಟಾಚಾರ. ಇವತ್ತು ಮಂತ್ರಿಗಳು, ಯಾವ ಮಂತ್ರಿಗಳು ಕಮಿಷನ್ ಇಲ್ಲಾರ್ದೇ ಒಂದು ಕೆಲಸ ಆಗಲ್ಲ. ಈಗ ಭಾಳ ವ್ಯಾಪಕವಾಗಿ ಭ್ರಷ್ಟಾಚಾರ ಇವತ್ತು ನಡೀತಾ ಇದೆ. ಇದನ್ನು ಈ ಸಲ ಸಿದ್ದರಾಮಯ್ಯನವರು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ, ಅವರು ಮೀರಿಬಿಟ್ಟೈತೆ. ಯಾಕಂದರೆ ಅವರ ಕಾಂಗ್ರೆಸ್ನಲ್ಲಿರುವ ಜೋಡೆತ್ತುಗಳಲ್ಲಿ ಒಂದು ಎತ್ತಂತರೂ ಅದು ದಿನ ಎದ್ಕೊಳ್ಳೋ ನೋಟು ತಿತ್ತೈತಿ, ಹುಲ್ಲು ತಿನ್ನೋದಿಲ್ಲ. ಅದಕ್ಕೆ ದಿನಾ ನೋಟೇ ಹಾಕ್ಬೇಕಾದ್ರ ಮುಂದೆ BBMPದು ಬೇಕು, ನೀರಾವರಿದು ಬೇಕು, ವರ್ಗಾವಣೆದು ಬೇಕು, ನಗರಾಭಿವೃದ್ಧಿದು ಬೇಕು. ಹೀಗಾಗಿ ನೋಟು ತಿನ್ನುವಂಥ ಒಂದು ಎತ್ತೈತಿ ಕಾಂಗ್ರೆಸ್ನಲ್ಲಿ.
ಸರ್, ಈಗ ರಾಜ್ಯದಲ್ಲಿ
ಸರ್, ಈಗ ಸಿದ್ದರಾಮಯ್ಯ ಹೇಳ್ತಾರೆ ಸರ್, ಜೆಟ್ ಸ್ಪೆಷಲ್ ಜೆಟ್ನಲ್ಲಿ ಬಂದಿದ್ದು ವಿಚಾರಕ್ಕಾಗಿ ಮೋದಿ ಅವರು ಅಡ್ಡಾಡ್ತಾರಲ್ಲ, ಅದಕ್ಕೆ bjp ಏನು ಹೇಳ್ತಾರೆ ಅದಕ್ಕೆ?
ನೋಡ್ರಿ, ಮೋದಿಯವ್ರದ್ದು ಭಾರತ ಸರ್ಕಾರದ್ದು ಒಬ್ಬ ದೇಶದ ಪ್ರಧಾನಮಂತ್ರಿ 150 ಕೋಟಿ ಜನರ ಪ್ರತಿನಿಧಿ, ವಿಶೇಷ ವಿಮಾನ ಐತಿ ಅದು. ಅದಕ್ಕೆ ಅವ್ರಿಗೆ ನೀವು ತಗೋರಿ ಕರ್ನಾಟಕ ಸರ್ಕಾರದಿಂದ, ನಿಮ್ದು ಹೆಲಿಕಾಪ್ಟರ್ ಇಲ್ಲ ನೋಡ್ರಿ. ನಾ ಈಗ ಒಂದೇ ಸಿದ್ದರಾಮಯ್ಯನವ್ರ ಬಗ್ಗೆ ಹೇಳೋದಿಲ್ಲ, ಎಲ್ಲ ಮುಖ್ಯಮಂತ್ರಿಗಳು ಇದೇ ಮಾಡ್ಲಕತ್ತಾರೆ. ನಮ್ಮವ್ರು ಹಿಡದೆ ಇವ್ರು ಯಾರೂ ಸಾಮಾನ್ಯ ಕಾಮನ್ ವಿಮಾನದಾಗ ಅಡ್ಡಾಡೋದು ಇಲ್ಲ. ಯಾಕಪ್ಪ, ಏನು ಅಂಥದ್ದು ಏನು ಅರ್ಜೆಂಟ್ ಇರ್ತದೆ? ಅರ್ಧ ತಾಸಿಗೊಂದು ಬೆಂಗಳೂರಿನಿಂದ ದಿಲ್ಲಿ ವಿಮಾನ ಅದಾವ, ಅದ್ರಾಗೂ J class ಅಂತೇಳಿ ಎಕ್ದಮ್ ಡಿಲಕ್ಸ್ ಅದಾವ. ನೀವು ಏನು ಭಾಳ ಅಷ್ಟೇನು ಅರ್ಜೆಂಟ್ ಐತಿ? ಒಂದು ವಿಮಾನ ಬೆಂಗಳೂರಿನಿಂದ ದಿಲ್ಲಿಗೆ ಹೋಗಿ ಎಷ್ಟು ಕನಿಷ್ಠ 30 ಲಕ್ಷ ರೂಪಾಯಿ ಐತಿ. ಇದೇನು ಇವ್ರದಂತೂ 5 ಸ್ಟಾರ್ ಐತಿ, ಇದು 50 ಲಕ್ಷ ಇದ್ದರೂ ಇರ್ಬೋದು. 25ರಿಂದ 30 ಲಕ್ಷ ರೂಪಾಯಿ ಬರ್ತದೆ. ಎಲ್ಲಿದಿಂದ? ಬೆಂಗಳೂರು ಟು ಡಿಲ್ಲಿ. ಡಿಲ್ಲಿದಿಂದ ಅಲ್ಲಿ ನಿಂತು ಮತ್ತು ಹೊಳ್ಳಿ ಕರ್ಕೊಂಡು ಬಂದ್ರೆ ಹೆಚ್ಚು ಕಡಿಮೆ 50-60 ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ ಒಂದು ಸಲ ದಿಲ್ಲಿಗೆ ಹೋಗ್ಲಿಕ್ಕೆ. ಯಾರಪ್ಪನ ದುಡ್ಡದು? ಜನರ ದುಡ್ಡು. ನೀವು ಜನರ ದುಡ್ಡು ಬೇನಾಮಿ ನಿಮ್ಮದು ದೋ ನಂಬರ್ ಯಾವ ರೊಕ್ಕ ಇರ್ತದೆ, ಅದು ಅವನ ಅಕೌಂಟ್ನಾಗ ಕೊಡೋದಿಲ್ಲ. ಸುಳ್ಳೆ ಯಾವುದೋ ಒಂದು ಬೋಗಸ್ ಕಂಪ್ನಿ ಹೆಸರಲ್ಲೇ ಜಮಾ ಆಗ್ತಿರ್ತೈತೆ, ಕೊಡ್ತಾರೆ. ನಾ ಹೇಳೋದು ಇಟ್ಟೇ, ನಿಮ್ಮ ಸರಳ ಜೀವನ ಇರಬೇಕು. ಕಾಮನ್ ಹೋಗಿರ್ಲ ನೋಡ್ರಿ, 25 ಲಕ್ಷ ರೂಪಾಯಿ ಕೊಟ್ಟು ಒಂದು ವಿಮಾನದಾಗ ಹೋಗೋ ಬದಲಿ ನಿಮ್ಮ PS, ನಿಮ್ಮ ಸರ್ಕಾರಿ ಅಧಿಕಾರಿಗಳು ಒಂದು 3-4 ಮಂದಿ ಕೂಡಿ ಹೋದ್ರೂ ಭಾಳ ಆದರೆ ಒಂದು 3.5-4 ಲಕ್ಷ ರೂಪಾಯಿ ಆಗ್ತದೆ.
ಎಟ್ಟದ ಜೆ ಕ್ಲಾಸ್ನೇ ಹೇಳ್ರಿ. ಈಗ ನಾವು ಹೋಗುವಂಥದ್ದು 9, 10, 12 ಸಾವಿರ ಬರ್ತೈತಿ. ಭಾಳ ಒಮ್ಮೊಮ್ಮೆ ಇದು ಐತಂದ್ರೆ ಈಗ 15ರಿಂದ 20 ಸಾವಿರ ಆಗೈತಿ. ಜೆ ಕ್ಲಾಸ್ ಅಂದ್ರೆ 30-35 ಸಾವಿರ ಇರ್ತದೆ. 10 ಮಂದಿ ಹೋದ್ರೆ 3.5 ಲಕ್ಷ ಆಗ್ತದೆ. ನೀವು ಈ ರೀತಿ ಜನರ ದುಡ್ಡನ್ನು, ಅದು ಬರಗಾಲ ಇದೆ ಅಂತ ಹೇಳ್ತೀರಿ ಒಂದು ಕಡೆ. ಇದು ಈ ಹಿಂದೆ ಮುಖ್ಯಮಂತ್ರಿ ಅಲ್ಲ, ಈ ಮುಂದೆ ಹಿಂದೆ ಆದಂಥವ್ರು 3-4 ಮುಖ್ಯಮಂತ್ರಿಗಳು ಬರೀ ಇದೇ ಮಾಡಕತ್ತಾರೆ. ಬರೀ ವಿಶೇಷ ವಿಮಾನ. ಹುಬ್ಬಳ್ಳಿಗೆ ಬಂದ್ರೂ ವಿಶೇಷ ವಿಮಾನ, ಗುಲ್ಬರ್ಗಾಗೆ ಬಂದರೂ ವಿಶೇಷ ವಿಮಾನ. ನೀವೆಲ್ಲ ಹುಟ್ಟು ಮುಂದೆ ವಿಮಾನದಾಗ ಹುಟ್ಟಿರೇನ? ಹಾಂ, ಅದೇ ಹಳ್ಳ್ಯಾಗ ಅದೇ ತೊಟ್ಲಾಗ ಹುಟ್ಟಿರಿಲ್ಲ. ಈಗ ಯಾಕಪ್ಪ ವಿಶೇಷ ವಿಮಾನ ಅಂದ್ರೆ ಸರ್ಕಾರ ದುಡ್ಡು ಪೋಲ್ ಬಾಳಕತ್ರಿ. ಸಾಮಾನ್ಯರಾಗಿರಲ್ಲ. ಮೊದಲು ರೈಲ್ವೆದಾಗ ಅಡ್ಡಾಡ್ತಿದ್ರು ರಾಮಕೃಷ್ಣ ಹೆಗಡೆ ಅವರು, ಅದೆಲ್ಲ ರೈಲ್ವೆದಾಗ ಅಂಬಾಸಿಡರ್ ಕಾರ್ನಾಗ ಅಡ್ಡಾಡ್ತಿದ್ರು. ಈ ಮುಖ್ಯಮಂತ್ರಿಗಳಿಗೆ ಏನೇ ಬಿಟ್ಟದ, ಈ ಅವರು ಇರಲ್ಲ ಪಾಪ ಸಿದ್ದರಾಮಯ್ಯನವ್ರ ಬಲ್ಲಿ ರೊಕ್ಕ ಇರ್ಲಿಕ್ಕಿಲ್ಲ, ಆದ್ರೆ ಅವ್ರು ಹಿಂದೆ ಅದಾರಲ್ಲ, ಜಮೀರ್ ಅಹ್ಮದ್ ಖಾನು, ಭೈರತಿ ಸುರೇಶ್, ಇವರೆಲ್ಲ ದೊಡ್ಡ ಶ್ರೀಮಂತರು ಅದಾರ. ಇವ್ರೇನು ಮಾಡ್ತಾರ, ಖುಷಿ ಪಡಿಸ್ಲಕ್ಕ ಮುಖ್ಯಮಂತ್ರಿನ ಇಂಥ ವಿಮಾನದಾಗ ಕರ್ಕೊಂಡು ಹೋಗ್ತಾರೆ. ದೇಖೋ ಸರ್ ಮೇರಾ ವಿಮಾನ ಕೈಸಾ ಹೈ. ಕಡೆಗೆ ಯಾವ ವಿಮಾನದಾಗ ಕೂತ್ರು ಕಡೆಗೆ ನಮ್ಮ ಸಿದ್ದೇಶ್ವರ ಸಂಸ್ಥೆ ವಿಮಾನದಾಗೆ ನಾವು ಹೋಗ್ಬೇಕು.
ಸರ್, ಈಗ ಸರ್, ನೀವು ಹಿಂದೆ ಹೇಳಿದ್ರಿ ಸರ್, ಹಿಂದೆ ಹೇಳಿದ್ರಿ.